ವೀಕ್ಷಕರೇ, the right news ಕನ್ನಡಕ್ಕೆ ಸ್ವಾಗತ. ಈ ಘಟನೆ ನಡೆದಿರ್ತಕ್ಕಂಥದ್ದು ವಿಜಯಪುರದಲ್ಲಿ. vijayapura ದ ಜನನಿಬಿಡ ಪ್ರದೇಶದಲ್ಲಿ ವ್ಯಕ್ತಿಯೋರ್ವ ಬೈಕ್ನಲ್ಲಿ ಸುಮಾರು 2.5 ಲಕ್ಷ ರೂಪಾಯಿ ಹಣವನ್ನು ತೆಗೆದುಕೊಂಡು ಬಂದು ಬೈಕ್ ನಿಲ್ಲಿಸಿ ಕ್ಷಣಾರ್ಧದಲ್ಲಿ ಬೈಕ್ನಿಂದ 2.5 ಲಕ್ಷ ರೂಪಾಯಿಯನ್ನು ಒಬ್ಬ ಎಗರಿಸಿಕೊಂಡು ಹೋಗುತ್ತಾನೆ. ಇದು ಈ ದೃಶ್ಯಗಳಲ್ಲಿ ನೀವು ನೋಡ್ತಾ ಇದ್ದೀರಾ. ಆ ಒಂದು ವ್ಯಕ್ತಿ ಬೈಕನ್ನು ನಿಲ್ಲಿಸಿ ಕೆಲವೇ ಸೆಕೆಂಡುಗಳಿಗೋಸ್ಕರ ತನ್ನ ಒಂದು ಕೆಲಸದ ನಿಮಿತ್ತ ಬೈಕ್ ನಿಲ್ಲಿಸಿ ಜಸ್ಟ್ ಒಂದು 10 ಹೆಜ್ಜೆ ಮುಂದಕ್ಕೆ ಹೋಗಿರ್ತಾನೆ. ಆ ಸಂದರ್ಭದಲ್ಲಿ ಅದನ್ನೇ ಅಂದರೆ ಫಾಲೋ ಮಾಡಿಕೊಂಡು ಬಂದಿರತಕ್ಕಂಥ ಆ ಒಂದು ವ್ಯಕ್ತಿ ಬೈಕ್ನಿಂದ ಅನಾಯಾಸವಾಗಿ 2.5 ಲಕ್ಷ ಹಣ ಇರ್ತಕ್ಕಂಥ ಚೀಲವನ್ನು, ಬೈಕ್ನ ಟ್ಯಾಂಕ್ ಮೇಲಿನ ಬ್ಯಾಗ್ ಏನಿರುತ್ತೆ ಅದರಲ್ಲಿ ಇರ್ತಕ್ಕಂಥ ಚೀಲವನ್ನು ಅನಾಯಾಸವಾಗಿ ಎಗರಿಸಿಕೊಂಡು ಹೋಗ್ತಾನೆ. ಈ ದೃಶ್ಯ CC ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ಇನ್ನು ಈ ಒಂದು ದೃಶ್ಯವನ್ನು ನೋಡಿದರೆ ಆ ಒಂದು ಖದೀಮ, ಕಳ್ಳ ಖದೀಮ ಏನಿದ್ದಾನೆ, ಅಷ್ಟು ಸಲೀಸಾಗಿ ಆ ಒಂದು ಚೀಲವನ್ನು ಬೈಕ್ನಿಂದ ತೆಗೆದುಕೊಂಡು ಹೋಗಬೇಕಾದ್ರೆ ಅವನು, ಆ ವ್ಯಕ್ತಿ ಏನು ಆ ಹಣವನ್ನು ಅಲ್ಲಿ ಇಟ್ಟಿರ್ತಕ್ಕಂಥದ್ದು ಅವನಿಗೆ ಮೊದಲೇ ತಿಳಿದಿರಬಹುದು. ಹಾಗಾಗಿ ಅವನನ್ನು ಫಾಲೋ ಮಾಡ್ಕೊಂಡು ಬಂದು ಅದೇ ಜಾಗದಲ್ಲಿ ಅವನು ಬೈಕ್ ನಿಲ್ಲಿಸಿ ಕೆಲವೇ ಸೆಕೆಂಡಿನ ನಂತರ ಅನಾಯಾಸವಾಗಿ ಆ ಒಂದು ಹಣ ಇರತಕ್ಕಂಥ ಚೀಲವನ್ನು ಎಗರಿಸಿಕೊಂಡು ಪರಾರಿಯಾಗ್ತಾನೆ.